ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಎಲ್ಲರಿಗೆ ನಮಸ್ಕಾರ. ಈ ದಿನ ನಾವು 7ನೇ ತರಗತಿಯ ವಿಜ್ಞಾನ ವಿಷಯದ 3ನೇ ಅಧ್ಯಾಯವಾಗಿರ್ತಕ್ಕಂತಹ ಎಳೆಯಿಂದ ಬಟ್ಟೆ ಅಂತಕ್ಕಂಥ ಪಾಠದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಬಹಳ ಮುಖ್ಯವಾಗಿ ಉಣ್ಣೆ ಅಂತಕ್ಕಂತಹ ಒಂದು ಶೀರ್ಷಿಕೆಯ ಬಗ್ಗೆ ನಾವು ಈ ಒಂದು ತರಗತಿಯಲ್ಲಿ ಅಭ್ಯಾಸ ಮಾಡೋಣ. ನೀವು ಈಗಾಗಲೇ 6ನೇ ತರಗತಿಯಲ್ಲಿ ಎಳೆಯಿಂದ ಬಟ್ಟೆ ಅಂತಕ್ಕಂಥ ಪಾಠವನ್ನು ಓದಿದ್ದೀರಿ. ಆ ಒಂದು 6ನೇ ತರಗತಿಯಲ್ಲಿ ಎಳೆಯಿಂದ ಬಟ್ಟೆ ಪಾಠದಲ್ಲಿ ಏನನ್ನು ತಿಳ್ಕೊಂಡಿದ್ದೀವಿ ಅಂತಂದರೆ, ಬಹಳ ಮುಖ್ಯವಾಗಿ ಸಸ್ಯಗಳಿಂದ ಮತ್ತು ಪ್ರಾಣಿಗಳಿಂದ ನಾವು ಕೆಲವೊಂದು ನಾರುಗಳನ್ನು ಪಡೆಯುತ್ತೇವೆ. ಆ ನಾರುಗಳನ್ನು ಏನು ಮಾಡ್ತೇವೆ? ಆ ಒಂದು ನಾರುಗಳನ್ನು ನಾವು ಹೊಸೆದು ನೂಲನ್ನಾಗಿ ಮಾಡ್ಕೊತೇವೆ. ಈ ಒಂದು ನೂಲಿನಿಂದ ನಾವೇನು ಮಾಡ್ತೀವಿ? ಹೌದು, ಈ ಒಂದು ನೂಲನ್ನು ನಾವು ನೇಯ್ದು ಬಟ್ಟೆಯಾಗಿ ತಯಾರು ಮಾಡಿ ನಾವು ಬಟ್ಟೆಯನ್ನು ಬಳಸ್ತೇವೆ. ಹಾಗಾದರೆ ನಾವು ನಾರಿನ ವಿಧಗಳು ಯಾವ್ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಒಂದನೇದಾಗಿ ನಾರುಗಳು ನಮಗೆ ಸಸ್ಯಗಳಿಂದ ಸಿಗುತ್ತದೆ. ಸಸ್ಯಗಳಿಂದ ಸಿಗ್ತಕ್ಕಂತಹ ನಾರುಗಳನ್ನು ಸಸ್ಯಜನ್ಯ ನಾರುಗಳು ಅಂತ ನಾವು ಕರಿತೀವಿ. ಅದೇ ರೀತಿಯಾಗಿ ನಾರುಗಳು ಪ್ರಾಣಿಗಳಿಂದನೂ ಸಹ ಸಿಗುತ್ತದೆ. ಈ ಒಂದು ಪ್ರಾಣಿಗಳಿಂದ ಸಿಗ್ತಕ್ಕಂತಹ ಒಂದು ನಾರುಗಳನ್ನು ಪ್ರಾಣಿಜನ್ಯ ನಾರುಗಳು ಅಂತ ನಾವು ಕರಿತೀವಿ. ಹಾಗಾದರೆ ಸಸ್ಯಜನ್ಯ ನಾರುಗಳು ಯಾವುದು? ಈಗಾಗಲೇ ನಾವು 6ನೇ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ. ಸಸ್ಯಜನ್ಯ ನಾರಿನಲ್ಲಿ ಮೊದಲನೇದಾಗಿ ಬಹಳ ಮುಖ್ಯವಾಗಿ ಹತ್ತಿ. ಹತ್ತಿಯ ನಾರು ಸಸ್ಯಜನ್ಯ ನಾರಿನಲ್ಲಿ ಪ್ರಮುಖವಾದಂತಹದ್ದು. ಇದನ್ನು ಹತ್ತಿ ಬಟ್ಟೆಗಳನ್ನಾಗಿ, ಕಾಟನ್ ಬಟ್ಟೆಗಳು ಅಂತ ಏನು ಕರಿತೀವಿ, ಜೀನ್ಸ್ ಆಗಿರ್ಬೋದು, ಈ ರೀತಿಯಾದಂತಹ ಬಟ್ಟೆಗಳನ್ನು ಹತ್ತಿಯಿಂದ ಸಿಗ್ತಕ್ಕಂತಹ ನಾರಿನಿಂದ ನಾವು ಮಾಡ್ತೇವೆ. ಎರಡನೇದಾಗಿ ಸೆಣಬು. ಸೆಣಬಿನಿಂದ ಸಿಗ್ತಕ್ಕಂತಹ ನಾರುಗಳನ್ನು ಕೈ ಚೀಲಗಳಾಗಿರ್ಬೋದು, ಗೋಣಿ ಚೀಲಗಳಾಗಿರ್ಬೋದು, ಇದು ಒರಟಾಗಿರೋದ್ರಿಂದ ಅತಿ ಹೆಚ್ಚು ಭಾರವನ್ನು ಹೊರಲು ಬೇಕಾದಂತಹ ವಸ್ತ್ರಗಳನ್ನು ಮಾಡೋದಕ್ಕೆ ನಾವು ಸೆಣಬಿನ ನಾರುಗಳನ್ನು ಬಳಕೆ ಮಾಡ್ತೀವಿ. ಇವು ಸಸ್ಯಜನ್ಯ ನಾರುಗಳಿಗೆ ಇರ್ತಕ್ಕಂಥ ಉದಾಹರಣೆಗಳು. ಈಗ ಪ್ರಾಣಿಜನ್ಯ ನಾರುಗಳಿಗೆ ಬರೋಣ. ಈ ತರಗತಿಯಲ್ಲಿ ನಾವು ಉಣ್ಣೆ ಯಾವುದರಿಂದ ಸಿಗುತ್ತದೆ?
ಕುರಿಯಿಂದ ಸಿಗುತ್ತದೆ. ಈ ಒಂದು ಕುರಿಯಿಂದ ಸಿಗ್ತಕ್ಕಂತಹ ತುಪ್ಪಳದಿಂದ ಉಣ್ಣೆಯನ್ನು ನಾವು ಪಡಿತೇವೆ. ತದನಂತರ ಮತ್ತೊಂದು ಪ್ರಾಣಿಜನ್ಯ ನಾರು ಯಾವುದಪ್ಪ ಅಂತಂದರೆ ರೇಷ್ಮೆ. ಈ ರೇಷ್ಮೆ ಹುಳುಗಳಿಂದ ಅಥವಾ ಕಂಬಳಿ ಹುಳುಗಳಂತ ಏನು ಕರಿತೀವಿ, ಈ ಒಂದು ಹುಳುಗಳಿಂದ ಉಂಟಾಗತಕ್ಕಂತಹ ನಾರುಗಳಿಂದ ನಾವು ರೇಷ್ಮೆ ವಸ್ತ್ರವನ್ನು ಪಡಿತೀವಿ. ಇವಿಷ್ಟು ನಾರಿನ ವಿಧಗಳು. ಹಾಗಾದರೆ ಈ ಒಂದು ತರಗತಿಯಲ್ಲಿ ನಾವು ಹೆಚ್ಚಿನದಾಗಿ ಉಣ್ಣೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮಕ್ಕಳೇ, ನಾವು ಚಳಿಗಾಲದಲ್ಲಿ ಕೆಲವೊಂದು ವಿಶಿಷ್ಟ ರೀತಿಯಾದಂತಹ ಬಟ್ಟೆಗಳನ್ನು ಹಾಕ್ಕೊಂತೀವಿ. ಯಾವ್ಯಾವುದು ಅಂತ ಹೇಳ್ತೀರಾ? ಹೌದು, ಸ್ವೆಟರ್ ಹಾಕ್ಕೊಂತೀವಿ, ಟೋಪಿ ಹಾಕ್ಕೊಂತೀವಿ, ಕೋಟ್ ಹಾಕ್ಕೊಂತೀವಿ, ಶಾಲು ಹೊದ್ಕೊಂತೀವಿ, ಮಫ್ಲರನ್ನು ಕಟ್ಕೊಂತೀವಿ. ಯಾಕೆ? ಹೌದು, ಚಳಿಗಾಲದಲ್ಲಿ ನಮಗೆ ಅತ್ಯಂತ ಚಳಿ ಇರೋದ್ರಿಂದ ನಾವೇನು ಮಾಡ್ತೀವಿ, ಒಂದು ರೀತಿ ಹೊದಿಕೆಯಾಗಿ ಈ ಒಂದು ಬಟ್ಟೆಗಳನ್ನು ಹಾಕ್ಕೊಂತೀವಿ. ಹೌದಾ? ನಾವೇನೋ ಚಳಿಯಿಂದ ಈ ರೀತಿ ಬಟ್ಟೆಗಳನ್ನು ಹಾಕ್ಕೊಂಡು ಬೆಚ್ಚಗೆ ಇರ್ತೀವಿ. ಪ್ರಾಣಿಗಳೇನು ಮಾಡುತ್ತೆ? ಇದನ್ನು ನಾವು ಬಹಳ ಯೋಚನೆ ಮಾಡ್ತೀವಿ ಅಲ್ವಾ? ಹೌದು. ಹಾಗಾದರೆ ಕೆಲವೊಂದು ಪ್ರಾಣಿಗಳು ತುಪ್ಪಳವನ್ನು ಹೊಂದಿವೆ. ಪ್ರಾಣಿಗಳು ತುಪ್ಪಳವನ್ನು ಹೇಗೆ ಹೊಂದಿದೆ ಅಂತ ನೀವೇನಾದರೂ ಯೋಚನೆ ಮಾಡಿದ್ದೀರಾ? ನೋಡಿ, ಕುರಿ ಅಂತ ಕೆಲವೊಂದು ಪ್ರಾಣಿಗಳು ತುಪ್ಪಳವನ್ನು ಹೊಂದಿದೆ. ಯಾಕೆ? ಹೌದು, ತುಪ್ಪಳದಲ್ಲಿರ್ತಕ್ಕಂಥ ಕೂದಲುಗಳು ಗಾಳಿಯನ್ನು ಹಿಡಿದಿಡುತ್ತದೆ. ಏನು ಮಾಡುತ್ತೆ ಹಿಡಿದಿಟ್ಟ ಮೇಲೆ? ನಿಮಗೆಲ್ಲ ಈಗಾಗಲೇ 4ನೇ ತರಗತಿಯಲ್ಲೇ ಓದಿದ್ದೀರಿ, ಗಾಳಿಯು ಉಷ್ಣದ ಅಲ್ಪವಾಹಕ. ಏನು ಅಲ್ಪವಾಹಕ ಅಂತಂದರೆ ತನ್ನ ಮೂಲಕ ಉಷ್ಣವನ್ನು ಬಹಳ ಸುಲಭವಾಗಿ ಬಿಟ್ಟುಕೊಡುವುದಿಲ್ಲ ಅಂತಹ ಒಂದು ವಸ್ತು ಗಾಳಿಯಾಗಿದೆ. ಹಾಗಾಗಿ ಗಾಳಿಯು ಉಷ್ಣದ ಅಲ್ಪವಾಹಕ. ಹಾಗಿರೋದ್ರಿಂದ ತುಪ್ಪಳ ಏನು ಮಾಡುತ್ತೆ? ಪ್ರಾಣಿಗಳನ್ನು ಬೆಚ್ಚಗೆ ಇಡುತ್ತದೆ. ಅದಕ್ಕೋಸ್ಕರ ನೋಡಿ, ತುಪ್ಪಳವು ಪ್ರಾಣಿಗಳಿಗೆ ನಿಸರ್ಗ ನೀಡಿರುವ ಬಟ್ಟೆ. ನೋಡಿ, ಪ್ರಕೃತಿನೇ ಪ್ರಾಣಿಗಳಿಗೆ ಬಟ್ಟೆಯಾಗಿ ತುಪ್ಪಳವನ್ನು ನೀಡಿದೆ. ನಿಮಗೆಲ್ಲ ಗೊತ್ತು, ಎಲ್ಲ ಪ್ರಾಣಿಗಳಲ್ಲಿ ಬುದ್ಧಿವಂತ ಪ್ರಾಣಿ ಯಾವುದು? ಹೌದು, ಮನುಷ್ಯ. ಮನುಷ್ಯ ಏನು ಮಾಡ್ದ? ಈ ರೀತಿ ತುಪ್ಪಳ ಪ್ರಾಣಿಗಳಿಗಿದೆ ಅಲ್ವಾ, ಇದರಿಂದ ನಾನು ಈ ಒಂದು ಬಟ್ಟೆನ ತಯಾರು ಮಾಡ್ಕೊಂಡು ಹಾಕ್ಕೊಂಡ್ರೆ ನನಗೂ ಬೆಚ್ಚಗೆ ಇರುತ್ತಲ್ವಾ ಅಂತ ಅವನು ಯೋಚನೆ ಮಾಡ್ದ. ಯೋಚನೆ ಮಾಡಿ ಏನು ಮಾಡ್ದ? ಈ ಒಂದು ತುಪ್ಪಳವನ್ನು ಸಂಸ್ಕರಣೆ ಮಾಡಿ ಉಣ್ಣೆಯನ್ನು ಪಡೆದ. ಈ ತುಪ್ಪಳವನ್ನು ಸಂಸ್ಕರಿಸಿ ಉಣ್ಣೆಯನ್ನು ಪಡೆದು ಅದರಿಂದ ಬಟ್ಟೆಗಳನ್ನು ತಯಾರು ಮಾಡಿ ಅವನು ಚಳಿಯಿಂದ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ತಾನೆ. ಹಾಗಾಗಿದ್ರೆ ಈಗ ನಾವು ತುಪ್ಪಳ ಯಾವ್ಯಾವ ಭಾಗಗಳನ್ನು ಹೊಂದಿದೆ ಅನ್ನೋದನ್ನು ನಾವು ನೋಡೋಣ. ನಮಗೂ ಸಹ ಕೂದಲಿರೋದ್ರಿಂದ ನೀವು ತಲೆ ಕೂದಲನ್ನು ಮುಟ್ಟು ನೋಡಿ ಮತ್ತು ಮೈ ಮೇಲಿರತಕ್ಕಂಥ ಕೂದಲನ್ನು ಮುಟ್ಟು ನೋಡಿ.
ಮುಟ್ ನೋಡಿದ್ರಾ? ಏನಾದರೂ ವ್ಯತ್ಯಾಸ ಇದೆಯಾ? ಹೌದು, ನೋಡಿ, ತಲೆ ಕೂದಲು ಸ್ವಲ್ಪ ಒರಟಾಗಿರುತ್ತದೆ. ತುಪ್ಪಳವೂ ಸಹ ಅಷ್ಟೇ ಒರಟಾದ ಹೊರಗೂದಲು. ಹೊರಗಡೆ ಇರ್ತಕ್ಕಂಥ ಕೂದಲು ಅಷ್ಟು ನಯವಾಗಿರೋದಿಲ್ಲ. ತುಪ್ಪಳದಲ್ಲಿ ಒಳಗಡೆ ಇರ್ತಕ್ಕಂಥ ಕೂದಲು ನಯವಾಗಿ ಇರುತ್ತದೆ. ಏನು ಮಾಡುತ್ತೆ ಈ ಒಂದು ನಯವಾದ ಒಳಗೂದಲು? ನಮಗೆ ಬೇಕಾಗಿರ್ತಕ್ಕಂಥ ಉಣ್ಣೆಗೆ ಅಗತ್ಯವಾಗಿರ್ತಕ್ಕಂತಹ ಎಳೆಗಳನ್ನು ಒದಗಿಸುತ್ತದೆ. ಹಾಗಾದರೆ ನಾವು ಈಗ ಉಣ್ಣೆಯನ್ನು ಯಾವ್ಯಾವ ಪ್ರಾಣಿಗಳು ಉತ್ಪಾದನೆ ಮಾಡುತ್ತೆ ಅಂತ ನೋಡೋಣ. ಯಾವ್ಯಾವುದು ನಿಮ್ಗೇನಾದರೂ ಗೊತ್ತಿದೆಯಾ? ಹೌದು, ಕುರಿ. ನೀವು ಬಹಳಷ್ಟು ಬಾರಿ ಈ ಕುರಿಗಳನ್ನು ನೋಡಿರ್ತೀವಿ. ಕುರಿ ತುಪ್ಪಳ ಒಂದೇ ಉಣ್ಣೆಯ ಆಕಾರ ಅಲ್ದಿರಿದ್ರು ಬಹಳಷ್ಟು ಮಾರುಕಟ್ಟೆಗಳಲ್ಲಿ ದೊರೆತಕ್ಕಂಥ ಉತ್ಪನ್ನಗಳು ಕುರಿಯ ಉಣ್ಣೆಯಿಂದ ಆಗಿರುತ್ತದೆ. ಹಾಗಾಗಿ ಉಣ್ಣೆಯನ್ನು ಉತ್ಪಾದನೆ ಮಾಡಿರ್ತಕ್ಕಂಥ ಪ್ರಾಣಿಗಳಲ್ಲಿ ಕುರಿ ಅಗ್ರಗಣ್ಯವಾಗಿ ನಮಗೆ ಕಾಣಸಿಗುತ್ತದೆ. ಎರಡನೇ ಪ್ರಾಣಿ ಯಾವುದಪ್ಪ ಅಂತಂದರೆ ಯಾಕ್. ಈ ಒಂದು ಯಾಕ್ ಟಿಬೆಟ್ ಮತ್ತು ಲಡಾಖ್ಗಳಲ್ಲಿ ಈ ಒಂದು ಯಾಕ್ ಅಂತಕ್ಕಂಥ ಒಂದು ಪ್ರಾಣಿಯನ್ನು ನೋಡ್ತೀವಿ. ನೋಡಿ, ಈ ಯಾಕಿನ ಮೈ ಮೇಲೆ ಎಷ್ಟು ದಟ್ಟವಾದಂತಹ ತುಪ್ಪಳ ಇದೆ ಅಂತ ನೋಡಿ. ಇದರ ಹಿಂದೆ ನೋಡಿ, ಹಿಮಾಲಯದಲ್ಲಿ ಇರ್ತಕ್ಕಂತಹ ಒಂದು ಈ ಪ್ರಾಣಿ ಚಳಿಯಿಂದ ತನ್ನನ್ನು ರಕ್ಷಿಸಿಕೊಳ್ಳೋದಕ್ಕೆ ದೇವರು ತನಗೆ ನೀಡಿರ್ತಕ್ಕಂಥ ಒಂದು ಕೊಡುಗೆ ತುಪ್ಪಳ. ಇದು ಸಹ, ಈ ಒಂದು ತುಪ್ಪಳವನ್ನು ಸಹ ನಾವು ಉಣ್ಣೆಯನ್ನು ಉತ್ಪಾದನೆ ಮಾಡೋದರಲ್ಲಿ ಬಳಕೆ ಮಾಡ್ತೀವಿ. ತದನಂತರ ಉಣ್ಣೆ ಉತ್ಪಾದಿಸುವಂಥ ಪ್ರಾಣಿಗಳಲ್ಲಿ ಕಾಶ್ಮೀರಿ ಮೇಕೆ ಸಹ ಅತ್ಯಂತ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ. ನಿಮ್ಗೆ ಈಗಾಗಲೇ ಗೊತ್ತಿರಬೇಕು, ಜಮ್ಮು ಕಾಶ್ಮೀರ ಎಲ್ಲ ಹಿಮಾಲಯದಲ್ಲಿರೋದ್ರಿಂದ ಅಲ್ಲಿ ಹೆಚ್ಚು ಚಳಿ ಇರುತ್ತದೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಪ್ರಾಣಿಗಳ ಮೈ ಮೇಲೆ ಅತ್ಯಂತ ಉತ್ತಮವಾದಂತಹ ಮತ್ತು ದಪ್ಪವಾದಂತಹ ತುಪ್ಪಳವು ಇರುತ್ತದೆ. ಹಾಗಾಗಿ ಕಾಶ್ಮೀರಿ ಮೇಕೆಯ ತುಪ್ಪಳದಿಂದಲೂ ಸಹ ನಾವು ಉಣ್ಣೆಯನ್ನು ಪಡೆಯುತ್ತೇವೆ. ಅಷ್ಟೇ ಅಲ್ಲ, ಕಾಶ್ಮೀರಿ ಮೇಕೆಗಳ ಒಳತುಪ್ಪಳ ಬಹಳಷ್ಟು ನಯವಾಗಿ ಇರುತ್ತದೆ. ಈ ಒಂದು ತುಪ್ಪಳದಿಂದ ಪಶ್ಮಿನಾ ಶಾಲುಗಳು ಅಂತಕ್ಕಂಥ ಉತ್ಕೃಷ್ಟ ಗುಣಮಟ್ಟದ ಶಾಲುಗಳನ್ನು ನೇಯ್ಗೆ ಮಾಡ್ತೀವಿ. ಇದು ಒಂದು ಪಶ್ಮಿನಾ ಶಾಲು. ಇದು ನಮ್ಮ ಭಾರತದಲ್ಲಿ ದೊರೆತಕ್ಕಂಥ ಅತ್ಯಂತ ಗುಣಮಟ್ಟದ ಉಣ್ಣೆಯಿಂದ ತಯಾರಿಸಿರ್ತಕ್ಕಂತಹ ಒಂದು ಶಾಲು ಆಗಿದೆ. ನಂತರ ಮತ್ತೊಂದು ಪ್ರಾಣಿ ಅಂತಂದರೆ ಒಂಟೆ. ನಿಮಗೆಲ್ಲ ಅನ್ಸ್ಬೋದು, ಅಲ್ಲ ಇವೆಲ್ಲ ಚಳಿ ಪ್ರದೇಶದಲ್ಲಿದ್ದಾವೆ, ಇದು ಬಿಸಿ ಪ್ರದೇಶದಲ್ಲಿದೆ, ಬಿಸಿ ಪ್ರದೇಶದಲ್ಲಿದ್ರೂ ಯಾಕೆ ಇದಕ್ಕೆ ಇಷ್ಟು ತುಪ್ಪಳ ಇದೆ? ಹೌದು, ಬಿಸಿ ಆಗಲಿ ಚಳಿ ಆಗಲಿ ನಮಗೆ ಸ್ಪರ್ಶಕ್ಕೆ ಬರೋದು ಗಾಳಿಯಿಂದ. ನಾವೀಗಾಗಲೇ ನೋಡಿದ್ದೀವಿ, ಏನು ಗಾಳಿ ಉಷ್ಣದ ಅಲ್ಪವಾಹಕ, ಅದು ತಣ್ಣಗಾದರೂ ಇರ್ಬೋದು ಬಿಸಿಯಾದರೂ ಇರ್ಬೋದು. ಹಾಗಾಗಿ ಒಂಟೆ ಸಹ ಅತ್ಯಂತ ಹೆಚ್ಚಿನ ದಪ್ಪವಾದಂಥ ತುಪ್ಪಳವನ್ನು ಹೊಂದಿದೆ. ಈ ತುಪ್ಪಳವನ್ನು ಸಹ ನಾವು ಉಣ್ಣೆ ತಯಾರಿಕೆಯಲ್ಲಿ ಬಳಕೆ ಮಾಡ್ತೇವೆ.
ಮತ್ತೊಂದು ಉಣ್ಣೆ ತಯಾರಿಸುವ ಪ್ರಾಣಿಗಳಲ್ಲಿ ಅಂಗೋರಾ ಮೇಕೆ ಅಂತಕ್ಕಂಥದ್ದು. ನೋಡಿ, ಇದಕ್ಕೆ ಎಷ್ಟು ಉಣ್ಣೆ ಇದೆ, ಕಣ್ಣೇ ಕಾಣಿಸದಿರತಕ್ಕಂಥಷ್ಟು ಉಣ್ಣೆ ಇದೆ. ಇದು ಎಲ್ಲಿ ನಮಗೆ ಕಾಣಬರುತ್ತೆ ಅಂತಂದರೆ ಜಮ್ಮು ಮತ್ತು ಕಾಶ್ಮೀರದಂತಹ ಬೆಟ್ಟ ಪ್ರದೇಶಗಳಲ್ಲಿ ಈ ಅಂಗೋರಾ ಮೇಕೆ ಕಾಣಸಿಗುತ್ತದೆ. ಇದು ಸಹ ದಪ್ಪವಾದಂತಹ ತುಪ್ಪಳವನ್ನು ಹೊಂದಿರುತ್ತದೆ. ಈ ತುಪ್ಪಳವನ್ನು ನಾವು ಉಣ್ಣೆಯನ್ನು ಪಡೆಯೋದಕ್ಕೆ ನಾವು ಬಳಕೆ ಮಾಡ್ತೀವಿ. ಮತ್ತೊಂದು ಪ್ರಾಣಿ ಯಾವುದಪ್ಪ ಅಂತಂದರೆ ಲಾಮ ಮತ್ತು ಅಲ್ಪಾಕ. ಇವನ್ ನೀವೆಲ್ಲಾದ್ರೂ ನೋಡಿದ್ದೀರಾ? ಕೆಲವೊಂದು ಝೂಗಳಲ್ಲಿ ನೋಡಿದೀವಿ. ಹಾಗಾದ್ರೆ ಈ ಪ್ರಾಣಿಗಳು ನೈಸರ್ಗಿಕವಾಗಿ ಎಲ್ಲಿರ್ತವೆ? ದಕ್ಷಿಣ ಅಮೇರಿಕಾದಲ್ಲಿ. ದಕ್ಷಿಣ ಅಮೇರಿಕಾ ಖಂಡ ಇದೆಯಲ್ಲ, ದಕ್ಷಿಣ ಅಮೇರಿಕಾ ಖಂಡದಲ್ಲಿ ಲಾಮಾ ಮತ್ತು ಅಲ್ಪಾಕಾ ಪ್ರಾಣಿಗಳು ಕಾಣಸಿಗುತ್ತವೆ. ಅವು ಸಹ ಉತ್ತಮ ಗುಣಮಟ್ಟದ ತುಪ್ಪಳವನ್ನು ಹೊಂದಿರೋದ್ರಿಂದ ಈ ಒಂದು ಪ್ರಾಣಿಗಳ ತುಪ್ಪಳದಿಂದ ನಾವು ಉಣ್ಣೆಯನ್ನು ತಯಾರು ಮಾಡ್ತೇವೆ. ಈಗಾಗಲೇ ನಾವು ಯಾವ ಯಾವ ಪ್ರಾಣಿಯಿಂದ ಉಣ್ಣೆಯನ್ನು ಪಡಿಬಹುದು ಅಂತ ನಾವು ನೋಡಿದ್ವಿ. ಹಾಗಾದರೆ ಆ ಒಂದು ಎಳೆಗಳಿಂದ ಉಣ್ಣೆಯನ್ನು ಹೇಗೆ ಪಡೆಯುವುದು ಅನ್ನೋದನ್ನು ಈಗ ನೋಡೋಣ. ಉಣ್ಣೆಯನ್ನು ಪಡೆಯೋದಕ್ಕೆ ನಾವು ಬಹಳ ಮುಖ್ಯವಾಗಿ ಕುರಿ ಮೊದಲಾದ ಪ್ರಾಣಿಗಳನ್ನು ಸಾಕ್ತೇವೆ. ನಂತರ ಅವುಗಳ ಕೂದಲನ್ನು ಕತ್ತರಿಸಿ ಉಣ್ಣೆಯನ್ನಾಗಿ ಸಂಸ್ಕರಿಸ್ತೇವೆ. ಈ ಒಂದು ಪ್ರಾಣಿಗಳ ಕೂದಲು ಅಥವಾ ತುಪ್ಪಳವನ್ನು ನಾವು ಕತ್ತರಿಸಿ ಉಣ್ಣೆಯಾಗಿ ನಾವು ಸಂಸ್ಕರಣೆ ಮಾಡ್ತೇವೆ. ಹಾಗಾದರೆ ಎಲ್ಲೆಲ್ಲಿ ಕುರಿ ಸಾಕ್ತಾರೆ? ಹೌದು, ನೀವೆಲ್ಲ ನೋಡಿರುವಂಗೆ ನಮ್ಮ ಭಾರತದಾದ್ಯಂತ ಕುರಿಯನ್ನು ಸಾಕ್ತಾರೆ. ಆದರೆ ಕೆಲವೊಂದು ಉತ್ತಮವಾದಂತಹ ಗುಣಮಟ್ಟದ ಕುರಿಗಳನ್ನು ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಂಚಲ ಮತ್ತು ಸಿಕ್ಕಿಂ ಈ ಒಂದು ಬೆಟ್ಟ ಪ್ರದೇಶದಲ್ಲಿ ಅತ್ಯಂತ ಉತ್ತಮ ಗುಣಮಟ್ಟದ ಕುರಿ ತಳಿಗಳು ಕಂಡುಬರುತ್ತದೆ. ಅದೇ ರೀತಿಯಾಗಿ ಪಂಜಾಬ್, ಹರಿಯಾಣ, ರಾಜಸ್ಥಾನ್, ಗುಜರಾತ್ ಈ ಒಂದು ಮೈದಾನ ಪ್ರದೇಶದಲ್ಲಿ ನೋಡಿ, ಆಗಲೇ ನಾವು ತಿಳ್ಕೊಂಡಂಗೆ ಈ ಒಂದು ಬೆಟ್ಟ ಪ್ರದೇಶದಲ್ಲಿ ಮತ್ತು ಈ ಒಂದು ರಾಜ್ಯಗಳ ಮೈದಾನ ಪ್ರದೇಶದಲ್ಲಿ ಉತ್ತಮ ಗುಣಮಟ್ಟದ ಕುರಿ ತಳಿಗಳು ಕಂಡುಬರುತ್ತದೆ. ಹಾಗಾದರೆ ಕುರಿಗಳು ಯಾವ ಆಹಾರವನ್ನು ಸ್ವೀಕಾರ ಮಾಡುತ್ತೆ ಅಂತಂದು ನಾವು ಈಗ ನೋಡೋಣ. ಕುರಿಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಹುಲ್ಲನ್ನು ಯಥೇಚ್ಛವಾಗಿ ಆಹಾರವಾಗಿ ಸ್ವೀಕಾರ ಮಾಡುತ್ತದೆ. ಅಷ್ಟೇ ಅಲ್ಲ, ಕುರಿಗಳು ಎಲೆಗಳನ್ನು ಸಹ ತಿನ್ನುತ್ತದೆ. ನಿಮಗೆಲ್ಲ ಗೊತ್ತಿರಬೇಕು, ಕನ್ನಡದಲ್ಲಿ ಗಾದೆ ಇದೆ ಏನಂತ, ಆಡು ಮುಟ್ಟದ ಸೊಪ್ಪಿಲ್ಲ. ಹಾಗಾಗಿ ಅತ್ಯಂತ ವಿಭಿನ್ನ ರೀತಿಯ ಎಲೆಗಳನ್ನು ಮತ್ತು ಸೊಪ್ಪುಗಳನ್ನು ಕುರಿಗಳು ತಿಂತವೆ. ಅದೇ ರೀತಿ ಅದಕ್ಕೆ ಇನ್ನೂ ಹೆಚ್ಚಿನ ಪೋಷಕಾಂಶಗಳು ಸಿಗೋದಕ್ಕೆ ಜೋಳವನ್ನು ಸಹ ಆಹಾರವಾಗಿ ನೀಡಲಾಗುತ್ತದೆ. ಇಂತಿಷ್ಟೇ ಅಲ್ಲ, ಅವುಗಳಿಗೆ ಬೇರೆ ಬೇರೆ ರೀತಿಯಾದಂಥ ಧಾನ್ಯಗಳು ಮತ್ತು ಕಾಳುಗಳನ್ನು ನೀಡಿ ಅದಕ್ಕೆ ಹೆಚ್ಚಿನ ಪೋಷಕಾಂಶಗಳು ದೊರೆಯೋ ಹಾಗೆ ನಾವು ನೋಡ್ಕೊತೇವೆ. ಅದಷ್ಟೇ ಅಲ್ಲ, ಅವುಗಳಿಗೆ ಹೆಚ್ಚಿನ ರೀತಿಯಾದಂತಹ ಕೊಬ್ಬು ಸೇರಬೇಕಾಗಿರೋದ್ರಿಂದ ಅದಕ್ಕೆ ಹಿಂಡಿಯನ್ನು ನೀಡ್ತೀವಿ. ಏನು ಹಿಂಡಿ ಅಂದರೆ ಹೌದು, ಎಣ್ಣೆ ಬೀಜಗಳಿಂದ ಎಣ್ಣೆ ತೆಗೆದ ನಂತರ ಉಳಿಯುವ ವಸ್ತುವನ್ನು ಹಿಂಡಿಯಾಗಿ ನಾವು ತಯಾರು ಮಾಡ್ತೀವಿ. ನೀವು ಈಗಾಗಲೇ ನೋಡಿರ್ಬೋದು, ಕಬ್ಬನ್ನು ಅರೆದ ನಂತರ ಅಲ್ಲಿ ಉಳಿದಂತಹ ಒಂದು ವಸ್ತು ಇರುತ್ತಲ್ಲ, ಅದೇ ರೀತಿಯಾಗಿ ಎಣ್ಣೆ ಬೀಜಗಳಿಂದ ಎಣ್ಣೆ ತೆಗೆದ ನಂತರ ಉಳಿಯತಕ್ಕಂಥ ವಸ್ತುವನ್ನು ನಾವು ಹಿಂಡಿ ಅಂತ ಕರಿತೀವಿ. ಇದರಲ್ಲಿ ಹೆಚ್ಚಿನ ಪ್ರಮಾಣದ ಕೊಬ್ಬು ಇರೋದ್ರಿಂದ ಆ ಒಂದು ಕುರಿಗಳಿಗೆ ಅಗತ್ಯವಾದಂಥ ಪ್ರಮಾಣದ ಕೊಬ್ಬನ್ನು ಇದು ನೀಡುತ್ತದೆ. ಹಿಂಡಿ ಕೊಬ್ಬು ಮತ್ತು ಪ್ರೋಟೀನ್ ಅಂಶವನ್ನು ಸಹ ಹೊಂದಿರುತ್ತದೆ. ಇದರ ಜೊತೆಗೆ ನಾವು ಮೆಕ್ಕೆಜೋಳವನ್ನು ಸಹ ಕುರಿಗಳಿಗೆ ಆಹಾರವಾಗಿ ನೀಡ್ತೇವೆ. ನಂತರ ಈ ಕುರಿಗಳನ್ನು ಹೊರಾಂಗಣದಲ್ಲಿ ಮಾತ್ರ ಅಲ್ದಿರ ಒಳಾಂಗಣದಲ್ಲೂ ಸಹ ಸಾಕ್ತಾರೆ. ಯಾಕೆ? ಹೌದು, ಕುರಿಗಳನ್ನ ಚಳಿ, ಮಳೆ ಮತ್ತು ಇತರೆ ಹಾವಳಿಗಳಿಂದ ಕಾಪಾಡೋದಕ್ಕಾಗಿ ನಾವು ಕುರಿಗಳನ್ನು ಒಳಾಂಗಣದಲ್ಲಿ ಸಹ ಸಾಕ್ತೇವೆ. ಅದೇ ರೀತಿಯಾಗಿ ಚಳಿಗಾಲದಲ್ಲಿ ಅವಕ್ಕೆಲ್ಲ ಒಣಹುಲ್ಲನ್ನು ಆಹಾರವಾಗಿ ನೀಡ್ತೀವಿ. ಯಾವಾಗ ನಮಗೆ ತಾಜಾ ಹುಲ್ಲು ಸಿಕ್ಕೋದಿಲ್ಲ, ಆವಾಗ ನಾವು ಒಣಹುಲ್ಲನ್ನು ಆಹಾರವಾಗಿ ನಾವು ಕುರಿಗಳಿಗೆ ನೀಡ್ತೀವಿ. ಇಂತಿಷ್ಟೇ ಅಲ್ಲದೆ ಉತ್ತಮ ರೀತಿಯಾದಂತಹ ಕುರಿಗಳ ತಳಿಗಳನ್ನು ಸಹ ನಾವು ಅಭಿವೃದ್ಧಿ ಪಡಿಸ್ತೇವೆ. ಹೇಗೆ ಅಭಿವೃದ್ಧಿ ಪಡಿಸ್ತೇವೆ ಅಥವಾ ಉತ್ತಮ ರೀತಿಯಾದಂಥ ತಳಿ ಅಂದರೆ ಏನು? ಕುರಿಗಳು ನಮಗೆ ಬಹಳ ಮುಖ್ಯವಾಗಿ ಉತ್ತಮ ಗುಣಮಟ್ಟದ ಉಣ್ಣೆಯನ್ನು ನೀಡಬೇಕಾಗುತ್ತೆ. ಅಷ್ಟೇ ಅಲ್ಲ, ಆ ಉತ್ತಮ ಗುಣಮಟ್ಟದ ಉಣ್ಣೆ ಅತಿ ಹೆಚ್ಚು ಪ್ರಮಾಣದಲ್ಲೂ ಸಹ ನೀಡಬೇಕಾಗುತ್ತೆ. ಹಾಗಾಗಿ ಉತ್ತಮ ಗುಣಮಟ್ಟದ ಉಣ್ಣೆಯನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ನೀಡುವ ಅತ್ಯುತ್ತಮವಾದಂಥ ಪೋಷಕ ತಳಿಗಳಿಂದ ಕುರಿಗಳನ್ನು ಪಡಿತೀವಿ. ಈ ವಿಧಾನವನ್ನು ನಾವೇನಂತ ಕರಿತೀವಿ? ಆಯ್ಕೆಯ ತಳೀಕರಣ. ನೋಡಿ, ಉತ್ತಮ ಗುಣಮಟ್ಟದ ಉಣ್ಣೆಯನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ನೀಡುವ ಅತ್ಯುತ್ತಮ ಪೋಷಕ ತಳಿಗಳಿಂದ ಕುರಿಗಳನ್ನು ಪಡೆಯುವ ವಿಧಾನವನ್ನು ಆಯ್ಕೆಯ ತಳೀಕರಣ ಅಂತ ನಾವು ಕರಿತೀವಿ. ಹಾಗಾದರೆ ಭಾರತದಲ್ಲಿ ಇರ್ತಕ್ಕಂಥ ಕೆಲವು ಅತ್ಯುತ್ತಮವಾದಂತಹ ಕುರಿ ತಳಿಗಳು ಯಾವುದು ಅನ್ನೋದನ್ನ ನಾವು ನೋಡೋಣ. ಒಂದನೇದಾಗಿ ಲೋಹಿ ಅಂತಕ್ಕಂತಹ ಕುರಿಯ ತಳಿ ರಾಜಸ್ಥಾನ್ ಮತ್ತು ಪಂಜಾಬ್ ರಾಜ್ಯಗಳಲ್ಲಿ ಕಂಡುಬರುತ್ತದೆ. ಇದು ಉತ್ತಮ ಗುಣಮಟ್ಟದ ಉಣ್ಣೆಯನ್ನ ನೀಡುತ್ತದೆ. ಎರಡನೇದಾಗಿ ನಾಲಿ ಅಂತಕ್ಕಂತಹ ಒಂದು ಕುರಿ ತಳಿ ರಾಜಸ್ಥಾನ್ ಮತ್ತು ಹರಿಯಾಣ ರಾಜ್ಯಗಳಲ್ಲಿ ಕಂಡುಬರುತ್ತದೆ. ಇದನ್ನ ನೆಲಹಾಸಿನ ಉಣ್ಣೆಗೆ ಬೇಕಾದಂತಹ ಫಲವನ್ನ ಈ ಒಂದು ಕುರಿ ನಮಗೆ ಒದಗಿಸುತ್ತದೆ. ನಂತರ ಪ್ರಮುಖವಾಗಿ ರಾಂಪುರ್ ಬಶೈರ್ ಅಂತಕ್ಕಂತಹ ಒಂದು ಕುರಿ ತಳಿ ಉತ್ತರ ಪ್ರದೇಶ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇದು ಕಂದು ತುಪ್ಪಳವನ್ನು ನಮಗೆ ನೀಡುತ್ತದೆ. ಈ ಒಂದು ಕಂದು ತುಪ್ಪಳದಿಂದ ಏನು ಮಾಡ್ತೀವಿ?
ಹೌದು, ಕಂಬಳಿಗಳನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಮತ್ತೊಂದು ಕುರಿ ತಳಿ ಬಖರ್ವಾಲ್. ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರುತ್ತದೆ. ಈಗಾಗಲೇ ನೋಡ್ದಂಗೆ ಉಣ್ಣೆಯ ಶಾಲುಗಳನ್ನು ಈ ಒಂದು ಕುರಿ ತಳಿಯಿಂದ ನಾವು ಮಾಡ್ತೇವೆ. ತದನಂತರ ಪಠಾನ್ವಾಡಿ ಅಂತಕ್ಕಂಥ ಮತ್ತೊಂದು ತಳಿಯ ಕುರಿಗಳು ಗುಜರಾತಲ್ಲಿ ಕಂಡುಬರುತ್ತದೆ. ಇದು ಒಳ ಉಡುಪುಗಳನ್ನು ಮಾಡೋದಕ್ಕೆ ಬೇಕಾದಂತಹ ತುಪ್ಪಳವನ್ನು ಒದಗಿಸುತ್ತದೆ. ಬನಿಯನು, ಸಾಕ್ಸು ಇವೆಲ್ಲವನ್ನು ಮಾಡ್ತಕ್ಕಂತಹ ಒಂದು ತುಪ್ಪಳವನ್ನು ಈ ಒಂದು ಪಠಾನ್ವಾಡಿ ಅಂತಕ್ಕಂಥ ಕುರಿ ತಳಿ ಒದಗಿಸುತ್ತದೆ. ಅದಷ್ಟೇ ಅಲ್ಲದೆ ಮಾರ್ವಾಡಿ ಅಂತಕ್ಕಂತಹ ಮತ್ತೊಂದು ಕುರಿ ತಳಿಯು ಒರಟು ಉಣ್ಣೆಯನ್ನು ಕೊಡುತ್ತದೆ. ಈ ಒಂದು ಒರಟು ಉಣ್ಣೆಯಿಂದನೂ ಸಹ ನಾವು ಕಂಬಳಿಗಳನ್ನು ತಯಾರು ಮಾಡ್ತೇವೆ. ಹಾಗಾದರೆ ಈ ಒಂದು ಎಳೆಗಳನ್ನು ಉಣ್ಣೆಯಾಗಿ ಸಂಸ್ಕರಿಸೋದು ಹೇಗೆ ಅನ್ನೋದನ್ನ ನೋಡೋಣ. ಇವಾಗ ಕುರಿ ತುಪ್ಪಳ ಇದೆ. ಈ ಕುರಿ ತುಪ್ಪಳದಿಂದ ಒಂದೇ ಸರಿಗೆ ನಮಗೆ ಉಣ್ಣೆ ಬಂದ್ಬಿಡ್ತಾ? ಖಂಡಿತ ಇಲ್ಲ. ಉಣ್ಣೆಯು ದೀರ್ಘ ಪ್ರಕ್ರಿಯೆಯ ಅಂತಿಮ ಉತ್ಪನ್ನ. ಅಂದರೆ ಈ ಒಂದು ತುಪ್ಪಳವನ್ನು ಅನೇಕ ಹಂತಗಳಲ್ಲಿ ಸಂಸ್ಕರಣೆ ಮಾಡಿದ ನಂತರ ನಮಗೆ ಉತ್ತಮ ರೀತಿಯಾದಂತಹ ಉಣ್ಣೆಯು ದೊರೆಯುತ್ತದೆ. ಹಾಗಾದರೆ ಈ ಒಂದು ತುಪ್ಪಳ ಯಾವ ಯಾವ ಹಂತಗಳಲ್ಲಿ ಸಂಸ್ಕರಣೆಗೊಳ್ಳುತ್ತೆ ಅನ್ನೋದನ್ನು ನಾವೀಗ ನೋಡೋಣ. ಹಂತ 1, ಕತ್ತರಿಸುವಿಕೆ ಅಥವಾ ಶೇರಿಂಗ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ. ಶೇರಿಂಗ್ ಅಂದರೆ ಏನು ಅಂತಂದರೆ ಕುರಿಯ ಮೈಯಿಂದ ತುಪ್ಪಳವನ್ನು ಅತ್ಯಂತ ತೆಳುವಾದ ಚರ್ಮದೊಂದಿಗೆ ಬೇರ್ಪಡಿಸುವಿಕೆಯ ಕ್ರಿಯೆಯನ್ನು ಕತ್ತರಿಸುವಿಕೆ ಅಂತ ನಾವು ಕರಿತೀವಿ. ಈ ತುಪ್ಪಳವನ್ನು ನಾವು ಕುರಿಯ ಮೈಯಿಂದ ಬೇರ್ಪಡಿಸ್ತೀವಿ, ಇದೇ ಕತ್ತರಿಸುವಿಕೆ. ಇಲ್ಲಿ ನೀವು ನೋಡಿದಂಗೆ ಈ ಒಂದು ಕತ್ತರಿಸುವಿಕೆಗೆ ಯಂತ್ರಗಳನ್ನು ಸಹ ನಾವು ಬಳಸ್ತೇವೆ. ನೋಡಿ, ಇವಾಗ ಒಂದು ಪ್ರಶ್ನೆ ಬರ್ಬೋದು, ಸರ್ ಕುರಿಗೆ ನೋವಾಗೋದಿಲ್ವಾ ಸರ್ ಹೀಗೆ ಕತ್ತರಿಸಿದಾಗ ಅಂತ. ಖಂಡಿತವಾಗೂ ನೋಡಿ, ಚರ್ಮದ ಅತ್ಯಂತ ಮೇಲ್ಪದರವು ನಿರ್ಜೀವವಾಗಿರೋದ್ರಿಂದ ನೋವು ತಿಳಿಯುವುದಿಲ್ಲ. ಇದಕ್ಕೆ ಬಹಳ ಉತ್ತಮವಾದಂಥ ಉದಾಹರಣೆ ಏನು ಅಂದರೆ, ನಿಮ್ಮ ತಂದೆ ಶೇವಿಂಗ್ ಮಾಡ್ಕೊತಾ ಇರ್ತಾರಲ್ಲ, ಆವಾಗ ಯಾವುದಾದ್ರೂ ನೋವಾಗುತ್ತಾ? ಇಲ್ಲ. ಯಾಕೆ ನೋವಾಗೋದಿಲ್ಲ? ಚರ್ಮದ ಅತ್ಯಂತ ಮೇಲ್ಪದರವು ನಿರ್ಜೀವವಾಗಿರುತ್ತದೆ, ಹಾಗಾಗಿ ನೋವು ತಿಳಿಯೋದಿಲ್ಲ. ಮತ್ತೊಂದು ನೀವು ಕೇಳ್ಬೋದು ಪ್ರಶ್ನೆ, ಸರ್ ತುಪ್ಪಳ ಇರೋದೇ ಚಳಿಯಿಂದ ರಕ್ಷಣೆ ಮಾಡೋದಿಕ್ಕೆ, ಆದರೆ ನೀವು ತುಪ್ಪಳವನ್ನೇ ತೆಗೆದುಬಿಡ್ತಾ ಇದ್ದೀರಲ್ಲ, ಹೆಂಗೆ? ಅದಕ್ಕೂ ಸಹ ಒಂದು ಪರಿಹಾರ ಇದೆ. ಏನು? ಸೆಕೆ ಹವಾಮಾನವಿರುವಾಗ ತುಪ್ಪಳವನ್ನು ಕತ್ತರಿಸಲಾಗುತ್ತದೆ. ಅಂದರೆ ಬೇಸಿಗೆ ಕಾಲದಲ್ಲಿ ತುಪ್ಪಳವನ್ನು ನಾವು ಕತ್ತರಿಸ್ತೀವಿ. ಆಗ ಕೂದಲಿನ ರಕ್ಷಣಾ ಹೊದಿಕೆ ಇಲ್ಲದಿದ್ದರೂ ಕುರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ನಂತರ ಚಳಿಗಾಲ ಬರುವಷ್ಟೊತ್ತಿಗೆ ಆ ಕೂದಲು ಬೆಳ್ಕೊಂಡಿರುತ್ತದೆ, ಹಾಗಾಗಿ ಕುರಿಗೆ ಹೆಚ್ಚಿನ ತೊಂದರೆ ಉಂಟಾಗುವುದು ಇಲ್ಲ. ಈ ಒಂದು ಹಂತವಾದ ನಂತರ ಎರಡನೇ ಹಂತವಾಗಿ ಶುಭ್ರಗೊಳಿಸುವಿಕೆ, ಸ್ಕೌರಿಂಗ್ ಅಂತ ನಾವು ಕರಿತೀವಿ. ಈ ಒಂದು ಸ್ಕೌರಿಂಗ್ ಅಂದ್ರೆ ಏನು ಅಂದ್ರೆ, ಕತ್ತರಿಸಿದ ತುಪ್ಪಳವನ್ನ ನೀರಿನ ತೊಟ್ಟಿಗಳಲ್ಲಿ ಹಾಕಿ ಚೆನ್ನಾಗಿ ತೊಳೆದು ಶುಭ್ರಗೊಳಿಸೋದನ್ನ ನಾವು ಸ್ಕೌರಿಂಗ್ ಅಥವಾ ಶುಭ್ರಗೊಳಿಸುವಿಕೆ ಅಂತ ನಾವು ಕರಿತೀವಿ. ನಿಮಗೆ ಗೊತ್ತಿರಬೇಕು, ಈ ಒಂದು ತುಪ್ಪಳವು ಜಿಡ್ಡು, ಧೂಳು ಮತ್ತು ಕೊಳೆಯಿಂದಾಗಿ ಸ್ವಚ್ಛವಾಗಿ ಇರೋದಿಲ್ಲ. ಜಿಡ್ಡು ಎಲ್ಲಿಂದ ಬರುತ್ತೆ? ಕುರಿಗಳ ಚರ್ಮ ಕೆಲವೊಂದು ದ್ರವಗಳನ್ನು ಸ್ರವಿಸುತ್ತದೆ, ಅದರಿಂದಾಗಿ ಆ ಒಂದು ತುಪ್ಪಳಕ್ಕೆ ಜಿಡ್ಡು ಅಂಟ್ಕೊಂಡಿರುತ್ತೆ. ಧೂಳು ಮತ್ತು ಕೊಳೆ ಅದು ಹೊರಾಂಗಣದಲ್ಲಿ ಇದ್ದಾಗ ಅದರ ತುಪ್ಪಳಕ್ಕೆ ಅಂಟಿಕೊಂಡಿರುತ್ತೆ. ಇದನ್ನು ನಾವು ಶುಭ್ರಗೊಳಿಸೋದಕ್ಕೆ ದೊಡ್ಡ ದೊಡ್ಡ ತೊಟ್ಟಿಗಳಲ್ಲೇ ಹಾಕಿ ಮತ್ತು ಯಂತ್ರಗಳ ಸಹಾಯದಿಂದ ತುಪ್ಪಳವನ್ನು ಶುಭ್ರಗೊಳಿಸ್ತೇವೆ. ಇದು ಎರಡನೇ ಹಂತ. ಈ ಹಂತದ ನಂತರ ಮೂರನೇ ಹಂತವಾಗಿ ಆ ಒಂದು ತುಪ್ಪಳವನ್ನು ವಿಂಗಡಣೆ ಮಾಡ್ತೀವಿ. ಯಾವ ರೀತಿಯಾದಂಥ ವಿಂಗಡಣೆಯನ್ನು ಮಾಡ್ತೀವಿ ಅಂತಂದರೆ, ಇವುಗಳನ್ನು ಎಳೆ ಜೋಡಣಾ ವಿನ್ಯಾಸದ ಆಧಾರದ ಮೇಲೆ. ಏನು ಎಳೆ ಜೋಡಣೆ ವಿನ್ಯಾಸ ಅಂದರೆ, ಕೆಲವೊಂದು ಎಳೆಗಳು ಒರಟಾಗಿರುತ್ತೆ, ಇನ್ನು ಕೆಲವೊಂದು ಎಳೆಗಳು ನಯವಾಗಿರುತ್ತೆ, ಇನ್ನು ಕೆಲವೊಂದು ಎಳೆಗಳು ಹೊಳಪಿನಿಂದ ಕೂಡಿರುತ್ತೆ. ಇವೆಲ್ಲವನ್ನೂ ಸಹ ನಾವು ಬೇರೆ ಬೇರೆ ಮಾಡುವಂಥ ಕ್ರಿಯೆಯನ್ನು ವಿಂಗಡಣೆ ಅಥವಾ ಸಾರ್ಟಿಂಗ್ ಅಂತ ನಾವು ಕರಿತೀವಿ. ಇದರ ನಂತರದ ಹಂತ, ನಾಲ್ಕನೇ ಹಂತವಾಗಿ ನಾವು ಪುರುಳೆಗಳನ್ನು ಆರಿಸ್ತೀವಿ. Cleaning of burrs. ಏನು ಪುರುಳೆ ಅಂತಂದರೆ? ಪುರುಳೆ ಎಂದರೆ ನಯವಾದ ಕೂದಲಿನ ಸಣ್ಣ ಎಳೆಗಳು. ಇದು ನೀವು ನೋಡಿದ್ದೀರಾ? ನೋಡಿ, ಕೆಲವೊಂದ್ಸಲಿ ನಿಮ್ಮ ಸ್ವೆಟರ್ಗಳಲ್ಲಿ ಎಲ್ಲ ಕೆಲವೊಂದು ಸಣ್ಣ ಎಳೆಗಳೆದ್ದೇಳುತ್ತಲ್ಲ, ಅದನ್ನೇ ನಾವು ಪುರುಳೆಗಳು ಅಂತ ನಾವು ಕರಿತೀವಿ. ಈ ಪುರುಳೆಗಳನ್ನು ನಾವೇನು ಮಾಡ್ತೀವಿ? ತುಪ್ಪಳದಿಂದ ಈ ಪುರುಳೆಗಳನ್ನು ಹೆಕ್ಕಿ ತೆಗೆಯುತ್ತೇವೆ. ಈ ಪುರುಳೆಗಳನ್ನು ಹೆಕ್ಕಿ ತೆಗೆದ ನಂತರ ಮತ್ತೊಮ್ಮೆ ಈ ತುಪ್ಪಳವನ್ನು ಉಜ್ಜಿ ತೊಳೆದು ಒಣಗಿಸುತ್ತೇವೆ. ಆಗ ಎಳೆಗಳನ್ನು ಬೇರ್ಪಡಿಸಲು ಸಿದ್ಧವಾದ ಉಣ್ಣೆಯನ್ನು ನೀಡುತ್ತದೆ. ಈ ಹಂತದ ನಂತರ ಐದನೇ ಹಂತವಾಗಿ ಬಣ್ಣಗಳನ್ನು ನೀಡುವಿಕೆ ಅಥವಾ ಡೈಯಿಂಗ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ. ನಿಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ ತುಪ್ಪಳವು ನೈಸರ್ಗಿಕವಾಗಿ ಬಿಳಿ ಬಣ್ಣದಲ್ಲಿರುತ್ತೆ, ಕಪ್ಪು ಬಣ್ಣದಲ್ಲಿರುತ್ತೆ ಅಥವಾ ಕಂದು ಬಣ್ಣದಲ್ಲಿ ಇರುತ್ತೆ. ಒಂದು ಬಟ್ಟೆಗಳು ವೈವಿಧ್ಯಮಯವಾದಂತಹ ಬಣ್ಣಗಳನ್ನು ಪಡೆದಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಈ ಒಂದು ಎಳೆಗಳಿಗೆ ವೈವಿಧ್ಯಮಯ ಬಣ್ಣವನ್ನು ನೀಡ್ತೀವಿ. ಈ ಹಂತದ ನಂತರ ಏನು ಮಾಡ್ತೀವಿ, ಈ ಒಂದು ಎಳೆಗಳನ್ನು ನೇರಗೊಳಿಸ್ತೇವೆ. ನಂತರ ಅವುಗಳನ್ನು ಬಾಚಿ ಸಿಕ್ಕು ಬಿಡಿಸಲಾಗುತ್ತದೆ. ಒಂದರಲ್ಲೊಂದು ಸೇರ್ಕೊಂಡ್ಬಿಟ್ಟಿರುತ್ತಲ್ಲ ಎಳೆಗಳು, ಹಾಗಾಗಿ ಇವುಗಳನ್ನು ಬಾಚಿ ಸಿಕ್ಕು ಬಿಡಿಸ್ತೀವಿ ಮತ್ತು ನೇರಗೊಳಿಸ್ತೀವಿ. ಈ ಒಂದು ನೇರಗೊಳಿಸಿದ ಮತ್ತು ಬಾಚಿ ಸಿಕ್ಕಿ ಬಿಡಿಸಲಾದಂತಹ ಎಳೆಗಳನ್ನು ಹೊಸದು ನೂಲಾಗಿ ಸುತ್ತಲಾಗುತ್ತದೆ. ಈ ಒಂದು ನೂಲಿನಿಂದ ನಾವು ಬಟ್ಟೆಯನ್ನು ನೇಯ್ತೀವಿ. ಹಾಗಾಗಿ ನೋಡಿ, ಎಳೆಗಳು ಸಂಸ್ಕರಣೆಗೊಂಡು ನೂಲು ಆಗಿ ಅದರಿಂದ ನಾವು ನಂತರದ ಹಂತದಲ್ಲಿ ಬಟ್ಟೆಗಳನ್ನು ನೇಯ್ತೀವಿ. ಹಾಗಾದರೆ ಈಗ ನಾರನ್ನು ಉಣ್ಣೆಯಾಗಿ ಸಂಸ್ಕರಿಸುವ ಪ್ರಕ್ರಿಯೆಯ ಹಂತಗಳ ಬಗ್ಗೆ ತಿಳ್ಕೊಂಡ್ವಿ. ಇದನ್ನೇ ಇನ್ನೊಮ್ಮೆ ಪುನರ್ಮನನ ಮಾಡೋಣ. ಒಂದನೇದಾಗಿ ಕತ್ತರಿಸುವಿಕೆಯ ಹಂತ. ಕತ್ತರಿಸುವಿಕೆ ಹಂತ ಅಂತಂದರೆ ಅಲ್ಲೇನು ಕುರಿಗಳ ಮೈಯಿಂದ ತುಪ್ಪಳವನ್ನು ಬೇರ್ಪಡಿಸುವಿಕೆ ಕ್ರಿಯೆಯನ್ನು ಕತ್ತರಿಸುವಿಕೆ ಅಂತ ಕರಿತೀವಿ. ಎರಡನೇದಾಗಿ ಶುಭ್ರಗೊಳಿಸುವಿಕೆ. ಆ ಒಂದು ತುಪ್ಪಳದಲ್ಲಿ ಜಿಡ್ಡು, ಕೊಳೆ ಎಲ್ಲವನ್ನ ತೆಗೆಯತಕ್ಕಂಥ ಕ್ರಿಯೆಯನ್ನು ನಾವು ಶುಭ್ರಗೊಳಿಸುವಿಕೆ ಅಂತ ಕರಿತೀವಿ. ನಂತರ ಎಳೆಗಳ ವಿನ್ಯಾಸದ ಆಧಾರದ ಮೇಲೆ ಒರಟಾಗಿರ್ತಕ್ಕಂಥದ್ದು, ನಯವಾಗಿರ್ತಕ್ಕಂಥದ್ದು, ಹೊಳಪಿನಿಂದ ಕೂಡಿರ್ತಕ್ಕಂತಹ ಎಳೆಗಳನ್ನು ನಾವು ವಿಂಗಡಿಸ್ತೀವಿ. ಅದನ್ನು ವಿಂಗಡಿಸುವಿಕೆ ಅಂತ ಕರಿತೇವೆ. ನಂತರ ಪುರುಳೆಗಳನ್ನು ಸ್ವಚ್ಛಗೊಳಿಸುವುದು. ಪುರುಳೆಗಳು ಅಂದರೆ ಸಣ್ಣ ಎಳೆಗಳು, ಇವುಗಳನ್ನು ಹೆಕ್ಕಿ ತೆಗೆದು ನಾವು ಪುರುಳೆಗಳನ್ನು ಸ್ವಚ್ಛಗೊಳಿಸ್ತೀವಿ. ಈಗ ಆ ಒಂದು ಎಳೆಗಳಿಗೆ ವೈವಿಧ್ಯಮಯವಾದಂತಹ ಬಣ್ಣಗಳನ್ನು ನೀಡ್ತೀವಿ. ನಂತರ ಅದನ್ನು ಹೊಸೆದು ಏನು ಮಾಡ್ತೀವಿ, ನೂಲಾಗಿ ತಯಾರಿಸ್ತೀವಿ. ಈ ಒಂದು ಕ್ರಿಯೆಯನ್ನು ನಾವು ಏನಂತ ಕರಿತೀವಿ, ಸುತ್ತುವಿಕೆ ಅಂತ ನಾವು ಕರಿತೀವಿ. ಮಕ್ಕಳೇ, ಇಲ್ಲಿವರೆಗೂ ನಾವು ಉಣ್ಣೆಯನ್ನು ಹೇಗೆ ನಾರಿನಿಂದ ಪಡಿತೀವಿ ಅನ್ನೋದನ್ನು ತಿಳ್ಕೊಂಡ್ವಿ. ಈ ಒಂದು ಪಾಠದಲ್ಲಿ ಈಗ ನಾನು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀನಿ, ನೀವು ಅದಕ್ಕೆ ಉತ್ತರ ಹೇಳ್ತೀರಿ ಅಲ್ವಾ? ಸರಿ, ಈಗ ಮೊದಲನೇ ಪ್ರಶ್ನೆ, ಪ್ರಾಣಿಜನ್ಯ ನಾರುಗಳು ಯಾವುವು? ಉತ್ತರ ಹೇಳಿ. ಪ್ರಾಣಿಜನ್ಯ ನಾರುಗಳು ಯಾವುವು? ಹೌದು, ಪ್ರಾಣಿಜನ್ಯ ನಾರಿನಲ್ಲಿ ಒಂದನೇದು ಉಣ್ಣೆ, ಇನ್ನೊಂದು ಯಾವುದು? ರೇಷ್ಮೆ. ಪ್ರಾಣಿಜನ್ಯ ನಾರುಗಳಲ್ಲಿ ಬಹಳ ಮುಖ್ಯವಾಗಿ ಉಣ್ಣೆ ಮತ್ತು ರೇಷ್ಮೆಯನ್ನು ನಾವು ನೋಡ್ತೀವಿ. Very good. ಇನ್ನೊಂದು ಪ್ರಶ್ನೆ ನೋಡೋಣ. ನಮಗೆ ಯಾವ ಯಾವ ಪ್ರಾಣಿಯ ತುಪ್ಪಳದಿಂದ ಉಣ್ಣೆ ಸಿಗುತ್ತೆ ಹೇಳಿ ನೋಡೋಣ. ಯೋಚನೆ ಮಾಡಿ. ಯಾವ್ಯಾವ ಪ್ರಾಣಿಗಳಿಂದ ಸಿಗುತ್ತೆ? ಕುರಿ, ಯಾಕ್, ಅಂಗೋರಾ ಮೇಕೆ, ಕಾಶ್ಮೀರಿ ಮೇಕೆ, ಒಂಟೆ, ಲಾಮಾ ಮತ್ತು ಅಲ್ಪಾಕ. ಈ ಎಲ್ಲ ಪ್ರಾಣಿಗಳ ತುಪ್ಪಳದಿಂದ ನಾವು ಏನನ್ನು ಪಡಿಬೋದು? ಉಣ್ಣೆಯನ್ನು ಪಡಿಬೋದು. ತುಪ್ಪಳವನ್ನು ಸಂಸ್ಕರಣೆ ಮಾಡಿ ನಾವು ಉಣ್ಣೆಯನ್ನು ಪಡಿಬಹುದು. ಇದರಲ್ಲಿ ಕೆಲವು ಪ್ರಾಣಿಗಳು ಎಲ್ಲ ಕಡೆನೂ ಕಂಡು ಬರೋದಿಲ್ಲ. ಅಂಥ ಪ್ರಾಣಿಗಳು ಯಾವ್ಯಾವ್ದು ಹೇಳಿ ನೋಡೋಣ. ಹೌದು, ಯಾಕ್. ಯಾಕೆ ಎಲ್ಲಿ ಕಂಡು ಬರುತ್ತದೆ? ಹಿಮಾಲಯಗಳಲ್ಲಿ ಕಂಡು ಬರುತ್ತದೆ. ಅದೇ ರೀತಿ ಕಾಶ್ಮೀರಿ ಮೇಕೆಯನ್ನು ಸಹ ಎಲ್ಲಿ ಕಂಡು ಬರುತ್ತದೆ? ಕಾಶ್ಮೀರದಲ್ಲಿ ಕಂಡು ಬರುತ್ತದೆ. ಅದೇ ರೀತಿಯಾಗಿ ಲಾಮಾ ಮತ್ತು ಅಲ್ಪಾಕಾಗಳು ದಕ್ಷಿಣ ಅಮೆರಿಕ ಖಂಡದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಇವಿಷ್ಟನ್ನು ನಾವು ಯಾವ್ಯಾವ ಪ್ರಾಣಿಗಳ ತುಪ್ಪಳದಿಂದ ಉಣ್ಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ನಂತರ ಕುರಿಗಳು ಯಾವ ಆಹಾರವನ್ನು ಸೇವಿಸುತ್ತವೆ? ನಾವು ಪಾಠದಲ್ಲಿ ತಿಳ್ಕೊಂಡ್ವಲ್ವಾ, ಕುರಿಗಳು ಯಾವ ಯಾವ ಆಹಾರವನ್ನು ಸೇವಿಸುತ್ತವೆ ಅನ್ನೋದನ್ನ ಹೇಳಿ ನೋಡೋಣ.
ಹೌದು, ಕುರಿಗಳು ಹುಲ್ಲನ್ನು ಯಥೇಚ್ಛವಾಗಿ ಮೇಯುತ್ತವೆ. ಅದೇ ರೀತಿಯಾಗಿ ಎಲೆಗಳು ಸಹ ತಿನ್ನುತ್ತವೆ ಮತ್ತು ಅದಕ್ಕೆ ಹೆಚ್ಚಿನ ಒಂದು ಪೋಷಕಾಂಶಗಳ ಅಗತ್ಯತೆಯನ್ನು ಪೂರೈಸೋದಕ್ಕೋಸ್ಕರ ಜೋಳವನ್ನು ನೀಡ್ತೀವಿ, ಅದೇ ರೀತಿಯಾಗಿ ಧಾನ್ಯಗಳನ್ನು ನೀಡ್ತೀವಿ, ಹಿಂಡಿಯನ್ನು ನೀಡ್ತೀವಿ ಮತ್ತು ಮೆಕ್ಕೆಜೋಳವನ್ನು ಸಹ ನೀಡ್ತೀವಿ. ಹಿಂಡಿ ಅಂದರೆ ಏನು ಹೇಳಿ? ಎಣ್ಣೆ ಬೀಜಗಳಿಂದ ಎಣ್ಣೆಯನ್ನು ತೆಗೆದ ನಂತರ ಉಳಿಯುವ ವಸ್ತುವನ್ನು ಹಿಂಡಿಯಾಗಿ ಪರಿವರ್ತನೆ ಮಾಡ್ತೀವಿ. ವೆರಿ ಗುಡ್, ನೀವೆಲ್ಲ ಬಹಳ ಗಮನವಿಟ್ಟು ಪಾಠ ಕೇಳಿದ್ದೀರಿ. ಹಾಗಾದರೆ ನಾವು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹೌದು, ಮುಂದಿನ ಪ್ರಶ್ನೆ, ಭಾರತದಲ್ಲಿ ಕಂಡುಬರುವ ಕುರಿ ತಳಿಗಳು ಯಾವುವು? ಭಾರತದಲ್ಲಿ ಯಾವ ಯಾವ ಪ್ರಮುಖವಾದಂತಹ ಕುರಿ ತಳಿಗಳನ್ನು ನಾವು ನೋಡ್ಬೋದು ಹೇಳಿ, ಯೋಚನೆ ಮಾಡಿ ಹೇಳಿ. ನಾವು ಒಂದು ಕೋಷ್ಟಕವನ್ನು ಸಹ ನೋಡಿದ್ದೀವಲ್ವಾ? ಯಾವ ಯಾವ ಕುರಿ ತಳಿಗಳು ಎಲ್ಲೆಲ್ಲಿ ಇರುತ್ತೆ, ಯಾವ ಯಾವ ರೀತಿಯ ಗುಣಮಟ್ಟದ ಉಣ್ಣೆಯನ್ನು ಸಹ ನೀಡುತ್ತದೆ ಅನ್ನೋದನ್ನು ನಾವು ತಿಳಿದ್ವಿ. ಇವಾಗ ನಿಧಾನಕ್ಕೆ ಪುನರ್ಮನನ ಮಾಡಿಕೊಂಡು ಹೇಳಿ, ಜ್ಞಾಪಕ ಮಾಡಿಕೊಂಡು ಹೇಳಿ. ಸರಿ, ಯಾವ್ಯಾವು? ನಾಲಿ, ಲೋಹಿ, ರಾಂಪುರ್ ಬಶೈರ್, ಬಕರ್ವಾಲ್, ಮಾರ್ವಾರಿ ಮತ್ತು ಪಠಾನ್ವಾಡಿ. ಇವಿಷ್ಟು ನಮ್ಮ ಭಾರತದಲ್ಲಿ ಉಣ್ಣೆಯನ್ನು ನೀಡತಕ್ಕಂತಹ ಅತ್ಯಂತ ಪ್ರಮುಖವಾದಂತಹ ಕುರಿಯ ತಳಿಗಳು. ಅಷ್ಟೇ ಅಲ್ಲ, ಎಲ್ಲೆಲ್ಲಿ ಇಂತಹ ಕುರಿ ತಳಿಗಳು ಹೆಚ್ಚಾಗಿ ಕಾಣುತ್ತದೆ ಅಂತ ಸಹ ನೋಡಿದ್ವಿ. ಒಂದನೇದಾಗಿ ಭಾರತದ ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ ಮತ್ತು ಸಿಕ್ಕಿಂ ರಾಜ್ಯಗಳಲ್ಲಿ ಬೆಟ್ಟಗಳ ಪ್ರದೇಶದಲ್ಲಿ ನಾವು ಉತ್ತಮವಾದ ರೀತಿಯ ಕುರಿ ತಳಿಗಳನ್ನು ನೋಡ್ಬೋದು. ಅದೇ ರೀತಿ ಮೈದಾನ ಪ್ರದೇಶಕ್ಕೆ ಬಂದಾಗ ಪಂಜಾಬ್, ಹರಿಯಾಣ, ರಾಜಸ್ಥಾನ್ ಮತ್ತು ಗುಜರಾತ್ ರಾಜ್ಯಗಳಲ್ಲಿ ನಾವು ಈ ಒಂದು ಪ್ರಮುಖವಾದಂತಹ ಕುರಿ ತಳಿಗಳನ್ನು ನೋಡಬಹುದು. ಯಾಕೆ? ಇಲ್ಲೆಲ್ಲ ತುಂಬ ತಣ್ಣಗಿನ ವಾತಾವರಣ ಇರುತ್ತೆ ಮತ್ತು ಈ ಭಾಗದಲ್ಲಿ ಮರುಭೂಮಿ ಇರೋದ್ರಿಂದ ಅತಿ ಹೆಚ್ಚು ಉಷ್ಣಮಯವಾದಂತಹ ವಾತಾವರಣ ಇರುತ್ತದೆ. ಈ ಒಂದು ತೀವ್ರವಾದಂತಹ ಚಳಿ ಮತ್ತು ತೀವ್ರವಾದಂತಹ ಸೆಕೆಯನ್ನು ತಡೆಗಟ್ಟೋದಕ್ಕೋಸ್ಕರ ಪ್ರಕೃತಿ ನೀಡಿರ್ತಕ್ಕಂತಹ ದಿವ್ಯವಾದ ವರ ತುಪ್ಪಳ. ಪ್ರಾಣಿಗಳಿಗೆ ಪ್ರಕೃತಿ ನೀಡಿರ್ತಕ್ಕಂತಹ ದಿವ್ಯವಾದ ವರ ಯಾವುದು? ತುಪ್ಪಳ. ಹೌದು. ಆಯ್ಕೆಯ ತಳೀಕರಣ ಎಂದರೆ ಏನು? ಪ್ರಶ್ನೆ ಚೆನ್ನಾಗಿ ಕೇಳಿಸ್ಕೊಳ್ಳಿ. ಆಯ್ಕೆಯ ತಳೀಕರಣ ಎಂದರೆ ಏನು? ಯೋಚನೆ ಮಾಡಿ. ಎಲ್ಲಿ ಬರುತ್ತೆ ಇದು?
ಹೌದು, ತಳಿ ಅಭಿವೃದ್ಧಿಯಲ್ಲಿ ಬರುತ್ತದೆ ಅಲ್ವಾ? ಹಾಗಾದ್ರೆ ಏನು ಆಯ್ಕೆಯ ತಳೀಕರಣ ಅಂದರೆ? ಉತ್ತಮ ಗುಣಮಟ್ಟದ ಉಣ್ಣೆಯನ್ನು, ನೋಡಿ ಇಲ್ಲಿ ಬಹಳ ಮುಖ್ಯವಾಗಿ ಉತ್ತಮ ಗುಣಮಟ್ಟದ ಉಣ್ಣೆಯನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ನೀಡುವ, ಅತ್ಯುತ್ತಮವಾದಂತಹ ಪೋಷಕ ತಳಿಗಳಿಂದ ಕುರಿಗಳನ್ನು ಪಡೆಯುವ ವಿಧಾನವೇ ಆಯ್ಕೆಯ ತಳೀಕರಣ. ಇಲ್ಲಿ ಏನಾಗಿರಬೇಕು? ಉತ್ತಮ ಗುಣಮಟ್ಟದ ಉಣ್ಣೆ ಇರಬೇಕು, ಜೊತೆಗೆ ಅತಿ ಹೆಚ್ಚು ಪ್ರಮಾಣದಲ್ಲಿ ನೀಡಬೇಕು. ಅಂತಹ ಒಂದು ಕುರಿಗಳಿಂದ, ಅಂತಹ ಒಂದು ಪೋಷಕ ಕುರಿಗಳಿಂದ ಕುರಿಗಳನ್ನು ಪಡಿತಕ್ಕಂತಹ ವಿಧಾನವನ್ನು ನಾವೇನಂತ ಕರಿತೀವಿ? ಆಯ್ಕೆಯ ತಳೀಕರಣ ಅಂತ ನಾವು ಕರಿತೀವಿ. ಗುಡ್. ಇದೇ ಪಾಠಕ್ಕೆ ಸಂಬಂಧಿಸಿದಂತಹ ಕೆಲವೊಂದು ನಿಯೋಜಿತ ಕಾರ್ಯಗಳನ್ನು ನಾನು ನಿಮ್ಗೆ ನೀಡ್ತೀನಿ. ನೀವು ಅವುಗಳನ್ನು ಮಾಡಿ ನಿಮ್ಮ ಶಿಕ್ಷಕರಿಗೆ ಕೊಡ್ತೀರಲ್ವಾ? ಪಠ್ಯಪುಸ್ತಕದಲ್ಲಿ ನೀಡಿರ್ತಕ್ಕಂಥ ಪ್ರಶ್ನೆಗಳಿಗೂ ಸಹ ಉತ್ತರವನ್ನು ಬರೀರಿ. ನನ್ನ ಹೆಸರು ವಿ ಶ್ರೀಕಾಂತ್ ಅಂತ, CRP, Siddepalli, Chintamani taluk. ನಮಸ್ಕಾರ.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.